Hello friends, welcome to my channel. ಇವತ್ತೊಂದು ಸಿಂಪಲ್ಲಾಗಿ ಅವರೆಕಾಯಿ ಹುಳಿ ಅಂದರೆ ಕಾಳು ಬಿಡಿಸಿ ಹುಳಿ ಹೇಗೆ ಮಾಡೋದು ಅಂತ ನೋಡೋಣ. ಜಾಸ್ತಿ ಸಾಮಾನು ಏನು ಬೇಡ, ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಟೊಮೊಟೊ ಅಷ್ಟೇ. ಸಾಂಬಾರು ಪುಡಿ ರುಬ್ಬದಿರ, ತೆಂಗಿನಕಾಯಿ ರುಬ್ದಿರ ಹೇಗೆ ಸಿಂಪಲ್ಲಾಗಿ ಸಾರು ಮಾಡೋದು ಅಂತ ನೋಡೋಣ. ಈಗ ಅವರೆಕಾಯಿ ಸೀಸನ್ನು ಎಲ್ಲ ಕಡೆ, ಸೊ ಅವರೆಕಾಯಿ ಎಲ್ಲ ಯಾವಾಗ ಸಿಗುತ್ತೋ ಆವಾಗ ತಿಂತಾ ಇರಬೇಕು. ಈಗ ತೊಗರಿಬೇಳೆಲ್ಲ ರುಚಿ ಸಿಗಲ್ಲ, ಯಾಕಂದರೆ ಅವರೆಕಾಯಿ ಸೀಸನಲ್ಲಿ ತೊಗರಿಬೇಳೆ ಸಹ ರುಚಿ ಬರಲ್ಲ. ಬೇಕಂದರೆ ನೀವು ಟ್ರೈ ಮಾಡ್ಬೋದು. ನೋಡಿದ್ರಲ್ಲ, ಈಗ ನಾಟಿ ಟೊಮೊಟೊ ಹಾಕಿ ಹೇಗೆ ಹುಳಿ ಸಾರು ಮಾಡೋದಂತ ತೋರಿಸ್ತೀನಿ. ಇದು ನಮ್ಮ ಮನೆಯಲ್ಲಿ ಬೆಳೆದಿರೋದು ಟೊಮೊಟೊ. ಸೊ ಇದನ್ನೇ ಹಾಕೋದು ಇವತ್ತು ಸಾರಿಗೆ. ಇವಾಗ ಇದರಲ್ಲಿ ಸ್ವಲ್ಪ ತಗೊಂಡು ರುಬ್ಬಿಟ್ಕೊಳೋಣ. ನಾನು ತಗೋತೀನಿ. ನೋಡಿ ಫ್ರೆಂಡ್, ಈಗ ರುಬ್ಬಿಟ್ಟಿದ್ದೀನಿ ಟೊಮೊಟೊ. ಈಗ ಇದನ್ನು ಅವರೆಕಾಯಿಗೆ ಹುಯ್ಯೋಣ. ಈಗ ರುಬ್ಬಿರೋ ಟೊಮೊಟೊನ ನಾವೀಗ ಅವರೆಕಾಳು ಏನು ತಗೊಂಡಿರ್ತೀವೋ ಅದಕ್ಕೆ ಹುಯ್ದು ಕುಕ್ಕರಲ್ಲಿ ಇಡೋಣ. ಕುಕ್ಕರಲ್ಲೂ ಮಾಡ್ಬೋದು, ಪಾತ್ರೆಯಲ್ಲಿ ಆಗುತ್ತೆ. ಸೊ ಲೇಟ್ ಆಗುತ್ತಲ್ಲ, ಸ್ವಲ್ಪ ಕಾಳು ಬೇಗ ಬೇಯುತ್ತೆ. ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಬೇಗ ಬೇಯುತ್ತೆ. ಸೊ ನಮಗೆ ಬೇಗ ಆಗಬೇಕಂದ್ರೆ ಕುಕ್ಕರಲ್ಲಿ ಇಡೋಣ. ಈಗ ಇದಕ್ಕೆ ಹೇಳ್ತೀನಿ ಏನು ಹಾಕ್ಬೇಕಂತ. ಈಗ ಇದಕ್ಕೆ ನಾವು ರುಬ್ಬಿದ್ದು ಹುಯ್ದಿದ್ದೀವಲ್ಲ, ಎಷ್ಟು ನಮಗೆ ಸಾ ನೀರು ಎಷ್ಟು ಬೇಕೋ ಅಷ್ಟು ಹುಯ್ಕೋಬೇಕು. ಸಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹುಯ್ಕೊಳೋಣ. ಈಗ ಇದಕ್ಕೆ ನಾನಿಲ್ಲಿ ಕಟ್ ಮಾಡಿಟ್ಟಿರೋ ಆಲೂಗೆಡ್ಡೆ ಹಾಕ್ತೀನಿ. ಸೊ ಆಲೂಗೆಡ್ಡೆ ಹಾಕಿದ್ದೀನಿ. ಇದಕ್ಕೆ ಇವಾಗ ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಆಯಿತು. ಇನ್ನೂ ಸ್ವಲ್ಪ ಬೇಕಂದರೆ ಹಾಕ್ಕೋಬೋದು. ಅದು ಕುದ್ದಾದ್ಮೇಲೆ ನಾವು ನೋಡಿ, ಸ್ವಲ್ಪ ನೀರು ಕಮ್ಮಿ ಇತ್ತು ಅಂದರೆ, ಜಾಸ್ತಿ ಇತ್ತು ಅಂದರೆ, ಸಾಂಬಾರು ಪುಡಿ ಕಮ್ಮಿ ಆಯಿತು ಅಂದರೆ ನಾವು ಸ್ವಲ್ಪ ಆಮೇಲೆ ಹಾಕ್ಕೋಬೋದು. ಈಗ ನಾನಿಲ್ಲಿ ಎರಡೂವರೆ ಸ್ಪೂನ್ ಹಾಕಿದ್ದೀನಿ. ಮತ್ತು ಸಾರಿಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹಾಕಾದ್ಮೇಲೆ ಈಗ ಒಂದು ಸತಿ ಹಿಂಗೆ ಕಲಸ್ಕೊಬಿಡೋಣ, ಯಾಕಂದರೆ ಸಾಂಬಾರು ಪುಡಿ ಒಂದೇ ಕಡೆ ಗೆಡ್ಡೆ ಹಂಗೆ ಇದ್ಬಿಡುತ್ತೆ. ಸೊ ಈಗ ಕಲಸಿಬಿಟ್ಟು ಕುಕ್ಕರ್ ಮುಚ್ಚಿ ಒಂದು ಎರಡು ವಿಸಿಲ್ ಇಲ್ಲ ಮೂರು ವಿಸಿಲ್ ಬೇಯಿಸೋಣ. ತಪ್ಪಲೆನಲ್ಲೂ ಬೇಗ ಬೇಯುತ್ತೆ, ತಪ್ಪಲೆನಲ್ಲಿ ಮಾಡೋರು ಮಾಡ್ಕೋಬೋದು. ಸೊ ನಮಗೆ ಟೈಮ್ ಇಲ್ಲ ಅಂದರೆ ನಾವೀಗ ಕುಕ್ಕರಲ್ಲಿ ಈ ಥರ ಇಟ್ಟು ಒಂದು ಎರಡು ಮೂರು ವಿಸಿಲ್ ಬೇಯಿಸಿ ಬೇಯಿಸಿ ಕುಕ್ಕರ್ ಕೂಗ್ಸಿದ್ರೆ ಸಾರು ರೆಡಿ ಆಗುತ್ತೆ. ನೋಡಿ, ಇದಾಗಿದೆ ಸಾರು, ಕುದ್ದಿದೆ ಚೆನ್ನಾಗಿ. ಇವಾಗ ಕುಕ್ಕರ್ ಆಗಿರೋದನ್ನು ಒಂದು ಪಾತ್ರೆಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಇದಾಗಿದೆ ಸಾರು, ಚೆನ್ನಾಗಿ ಕುದ್ದಿದೆ. ನಾಟಿ ಟೊಮೊಟೊ ಸಾರಿಗೆ ಹುಳಿಗೆ ಎರಡು ಮುದ್ದೆ ತಿಂದ್ಬಿಡ್ತಾರೆ ಹಳ್ಳಿಗಳ ಕಡೆ. ಸೊ ಇದನ್ನು ಮುದ್ದೆಗೀಗ ಸರ್ವ್ ಮಾಡೋಣ. ಇದು ಕರೆಕ್ಟಾಗಿ ತಿಕ್ನೆಸ್ ಇದೆ, ನಿಮ್ಗಿನ್ನೂ ಬೇಕಂದರೆ ತಿಕ್ನೆಸ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇದು ಮುದ್ದೆಗೀಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ.
ನೋಡಿ ಫ್ರೆಂಡ್, ನೋಡಿ ಸಾರು ರೆಡಿಯಾಗಿದೆ ಫುಲ್ಲು. ಈಗ ಮುದ್ದೆಗೆ ಸರ್ವ್ ಮಾಡೋಣ. ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ, ಅವರೆಕಾಳು ಸಿಂಪಲ್ಲಾಗಿ ಅವರೆಕಾಳು ಹುಳಿ ಹೇಗಿತ್ತು? ಚೆನ್ನಾಗಿದೆ ಅಲ್ಲ? ಇದನ್ನು ತಪ್ರು ಅಂತಾರೆ ನಮ್ಮ ಕಡೆ. ಸೊ ನೀವೇನಂತೀರ ನೋಡಿ. ಇದ್ರ ಜೊತೆಗೆ ಈ ಕಾಳು ಎಲ್ಲ ಸೇರಿ ತಿಂದರೆ ಸೂಪರಾಗಿರುತ್ತೆ. ನೋಡಿ, ಬಿಸಿ ಮುದ್ದೆಗೆ ಅವರೆಕಾಳು ಹುಳಿ ಸಾರು. ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಸಿಂಪಲ್ಲಾಗಿರೋ ಈಸಿ ರೆಸಿಪಿನ ನಿಮಗೆ ಶೇರ್ ಮಾಡ್ತೀನಿ. Okay friend, thanks for watching. Take care, bye bye.